Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು cake ಬಂದು ವೆನಿಲಾ ಫ್ಲೇವರೇನೇ, ಬಟ್ ಈ ಒಂದು ಕೇಕನ್ನು ಮಾಡಿದ್ದು ತುಂಬ ಸಿಂಪಲ್ ಆಗಿದೆ, ಹಾಗೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ಹಾಗೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಹೇಗೆ ಮಾಡಿದೆ ಏನು ಎಲ್ಲ ವೀಡಿಯೋ ಪೂರ ನೋಡಿ, ಹಾಗೆ ನಿಮಗೂ ಅರ್ಥ ಆಗುತ್ತೆ. ಸೊ ಫಸ್ಟಿಗೆ ನಾನಿಲ್ಲಿ ಒನ್ ಏಯ್ಟಿ ಗ್ರಾಮ್ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ as it is oil add ಮಾಡಿದ್ದೀನಿ, ಜೊತೆಗೆ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಅದನ್ನ ಮಿಕ್ಸ್ ಮಾಡ್ಕೊತಾ ಹೋಗ್ತೀನಿ. ಸೊ ಒಂದು ಕ್ವಶನ್ ಬಂದಿತ್ತು, ಪ್ರಿಮಿಕ್ಸ್ ಬೆಟರಾ ಅಥವಾ ನಾವು ಮನೇಲೇ ರೆಡಿ ಮಾಡ್ತೀವಲ್ಲ ಅದು ಬೆಟರಾ ಅಂತ ಹೇಳಿ. ಅವೆರಡು ಅದರ ಜಾಗದಲ್ಲಿ ಅದಕ್ಕೆ ಅವೇ ಬೆಸ್ಟು. ಏಕೆಂದರೆ ಪ್ರಿಮಿಕ್ಸ್ ಬಂದು ಮಾಡೋದಕ್ಕೆ ತುಂಬಾ ಈಸಿ, ಸೊ ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಮಾಡುವಂಥ ಮೈದಾ cake ಏನಿದೆ ಅದು ಪ್ರತಿಯೊಂದು ವಿಧಾನವೂ ಇರುತ್ತೆ, ಹಾಗೆ ನಾವು ಏನೇನು ಹಾಕಿರ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಇರಲ್ಲ. ಸೊ ಅದು ಕೂಡ ಅದರ ಜಾಗದಲ್ಲಿ ಬೆಸ್ಟಾಗಿರುತ್ತೆ. ಆ್ಯಂಡ್ ಟೇಸ್ಟ್ ವೈಸ್ ಬಂದರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಎರಡೂ ಕೂಡ ಅದರ ಜಾಗದಲ್ಲಿ ಅದು ಬೆಸ್ಟೇ. ಸೊ ನೆಕ್ಸ್ಟ್ ಬಂದು ನಾನು ಪ್ರಿಮಿಕ್ಸ್ನ ಅಂದರೆ ಬ್ಯಾಟರ್ನ ರೆಡಿ ಮಾಡಾಯಿತು. ಅದನ್ನು ಒಂದು cake ಟಿನ್ಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ, ಪ್ರತಿಯೊಂದು ಏನಂತಾರೆ ಆ ಪಾರ್ಟ್ನು ಪೂರ ಅಲ್ಲಿ ನಾವು ಪೋರ್ ಮಾಡಬೇಕಾಗತ್ತೆ. ಆ್ಯಂಡ್ ಅದಾದಮೇಲೆ ಸ್ಪ್ಯಾಚುಲ ಸಹಾಯದಿಂದ ಟ್ಯಾಪ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಕೈ ಸಹಾಯದಿಂದ ಕೂಡ ಒಂದೆರಡು ಸಲ ಟ್ಯಾಪ್ ಮಾಡಿದ್ದೀನಿ. ಇದರಿಂದ ಬ್ಯಾಟರ್ ಕೂಡ ಇವನ್ ಆಗುತ್ತೆ, ಜೊತೆಗೆ ಹೇರ್ ಪಾಕೆಟ್ಸ್ ಇದ್ದರೆ ರಿಮೂವ್ ಆಗುತ್ತೆ. ಓಕೆ, ಆ್ಯಂಡ್ ಅದಾದಮೇಲೆ ಫಸ್ಟೇ ಪ್ರೀಟ್ ಇರುವಂಥ ಒಂದು ಪಾತ್ರೆಗೆ ನನ್ನ ಒಂದು cake ಟಿನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ around thirty to thirty five ಮಿನಿಟ್ಸ್ವರೆಗೆ ಬೇಕ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೇಕಾಗಿದೆ ಇವಾಗ ಸೈಡ್ಸ್ನ ರಿಮೂವ್ ಮಾಡ್ಕೊಳ್ಳೋಣ. ಸೊ ಸೈಡ್ನ ಈ ರೀತಿ ಜಸ್ಟ್ ಟಚ್ ಕೊಟ್ಟರೆ ಸಾಕು, ಆರಾಮಾಗಿ ರಿಮೂವ್ ಆಗುತ್ತೆ, ನೋಡ್ತಾ ಇರಲ್ಲ. ಹಾಗೆ ಬಟರ್ ಪೇಪರ್ ಇಲ್ಲ ಅಂದರೂ ಕೂಡ ಏನು ಟೆನ್ಷನ್ ಇಲ್ಲ. ತುಂಬ ಬಿಗಿನರ್ಸ್ ಇದ್ದೀರಾ ಅಂದರೆ ಆದಷ್ಟು ಹಾಕೋದು ಒಳ್ಳೆಯದು. Because beginners ಏನಾಗುತ್ತೆ ಅಂದರೆ ನಮಗೆ ಗೊತ್ತಿಲ್ಲದೆ ಬೇಗ ಅಂದರೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಐದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆದರೂ ಸೀದೋಗ್ಬಿಡುತ್ತೆ, ಆವಾಗ ಹೊರಗಡೆ ಬರೋದು ಕಷ್ಟ ಆಗುತ್ತೆ ಆ ಒಂದು ಸ್ಪಾಂಜ್. ಸೊ ಅದರಿಂದ ಆದಷ್ಟು ಬಟರ್ ಪೇಪರ್ನ ಯೂಸ್ ಮಾಡಿ. ಬಟರ್ ಪೇಪರ್ ಇಲ್ಲ ಅಂದರೂ ಮಂದ ಇರುವಂಥ ಒಂದು ಪೇಪರ್ಗೆ ಆಯಿಲ್ನ ಗ್ರೀಸ್ ಮಾಡಿ ಅಥವಾ ಬಟರ್ನ ಗ್ರೀಸ್ ಮಾಡಿ ಅದನ್ನು ಆ್ಯಸ್ ಅ ಬಟರ್ ಪೇಪರ್ ಥರ ಯೂಸ್ ಮಾಡ್ಕೊಬೋದು. ಅದು ಕೂಡ ಈಸಿಯಾಗಿ ರಿಮೂವ್ ಆಗುತ್ತೆ. ಸೊ ಇವಾಗ ತ್ರೀ ಲೇಯರ್ಸ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಟೂ ಲೇಯರ್ ತೆಗೆದಾದಮೇಲೆ ತ್ರೀ ಲೇಯರ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ cake ಬೋರ್ಡ್ ಮೇಲೆ ಸ್ವಲ್ಪ ಕ್ರೀಮ್ನ ಆ್ಯಡ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಕ್ರೀಮ್ನ ಸಾರಿ ಸ್ಪಾಂಜ್ನ ಇಟ್ಟು ಲೇಯರ್ನ ಇಟ್ಟು ಅದಾದಮೇಲೆ ಕ್ರೀಮ್ನ ಅಪ್ಲೈ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ಇಲ್ಲಿ ಶು ಸ್ವೀಟ್ ಇಷ್ಟಪಡೋರಾದರೆ ಶುಗರ್ ಸಿರಪ್ನ ಬಳಸ್ಕೊಳ್ಳಿ, ಹಾಗೆ ಬೇರೆ ಫ್ಲೇವರ್ ಏನಾದ್ರು ಇದ್ದರೆ ಅದಕ್ಕೆ ಕ್ರಷಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಈ ಪೈನಾಪಲ್ ಹಾಗೆ ಸ್ಟ್ರಾಬೆರಿ ಇವೆಲ್ಲ ಬರುತ್ತಲ್ಲ, ಸೊ ಅದರದ್ದೇ ಆದ ಸಪ್ರೇಟ್ ಕ್ರಷ್ಗಳು ಸಿಗುತ್ತೆ, ನೀವು ಆ್ಯಡ್ ಮಾಡ್ಕೊಬೋದು. ನಾನು ಏನೂ ಆ್ಯಡ್ ಮಾಡ್ತಾಯಿಲ್ಲ because ಇದು ತುಂಬ ಸಿಂಪಲ್ ಆಗಿರುವಂಥ ಒಂದು cake ಇದು. ಸೊ ತುಂಬಾ ಒಳ್ಳೆ ಟೇಸ್ಟ್ ಇದೆ. ಆ್ಯಕ್ಚುಲಿ ಇದು ಬಂದು ನನಗೆ ಆರ್ಡರ್ ಬಂದು ಆಲ್ರೆಡಿ ಒಂದು ಮೂರು ನಾಲ್ಕು ದಿನ ಹಿಂದೆಯೇ ಬಂದಿದ್ದಂಥ ಆರ್ಡರ್. ಮೂರ್ನಾಲ್ಕು ದಿನದ ಹಿಂದೆಲೇ ಇದನ್ನು ಆರ್ಡರ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದೆ, ಬಟ್ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಅದನ್ನು ಇವಾಗ ನೋಡಿದೆ, ಹಾಗೆ ಸರ್ಚ್ ಮಾಡಬೇಕಾದ್ರೆ ಈ ವಿಡಿಯೋ ಇತ್ತು. ಸೊ ಅದನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೀಟಾಗಿ ಸ್ವಲ್ಪ ಸ್ವಲ್ಪ ಕ್ರೀಮ್ನ ಆ್ಯಡ್ ಮಾಡಿ ನಾವೊಂದು ಅಸೆಂಬಲ್ ಮಾಡ್ಕೊಂಡಿದ್ದೀವಿ. ಇದು ಸ್ಪಾಂಜ್ದೇನು ಲೇಯರ್ಗಳಿದ್ದಾವೆ, ಸೊ ಅದನ್ನು. ಆ್ಯಂಡ್ ಅದಾದಮೇಲೆ ಇವಾಗ ನೀಟಾಗಿ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ಸೊ ಕ್ರಮ್ ಕೋಟ್ನ ನಾವು ನೀಟಾಗಿ ಮಾಡಬೇಕು, because ಇಲ್ಲಿ ಎಷ್ಟು ಪರ್ಫೆಕ್ಟಾಗಿ ನಾವು ಕ್ರಮ್ ಕೋಟ್ ಮಾಡ್ತೀವೋ, ಅಂದರೆ ಅಲ್ಲಿ ಇಲ್ಲಿ ಗ್ಯಾಪ್ ಇಲ್ಲದ ಹಾಗೆ, ಹಾಗೆ ಎಕ್ಸ್ಟ್ರಾ ಸ್ಪಾಂಜ್ ಕಾಣದೇ ಇರೋ ಹಾಗೆ ಈ ರೀತಿ ಸಿಂಪಲಾಗಿ ಯಾವಾಗ ಕ್ರಮ್ ಕೋಟ್ ಮಾಡ್ಕೊತೀವೋ ಅದು ಚೆನ್ನಾಗಿ ಸೆಟ್ ಆದರೆ ನಿಮ್ಮ ಒಂದು ಫೈನಲ್ ಫಿನಿಶಿಂಗ್ ಏನಿದೆ ಅದು ತುಂಬ ಅಂದರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಸೊ ಇವಾಗ ಕ್ರಮ್ ಕೋಟ್ ಆದಮೇಲೆ ಒಂದು ಹತ್ತು ನಿಮಿಷ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಆ್ಯಂಡ್ ಅದಾದಮೇಲೆ ಫೈನಲ್ ಫಿನಿಶಿಂಗ್ ಕೂಡ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನನಗಿಲ್ಲಿ ಅವರು ಹೇಳಿದ್ದು ಬ್ಲ್ಯಾಕು, ಗೋಲ್ಡು, ವೈಟು ಮಿಕ್ಸಲ್ಲಿ ಏನಾದರೂ ಮಾಡಿ ನೋಡೋದಕ್ಕೆ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ. ಬಟ್ ತುಂಬ ಸಿಂಪಲಾಗಿ ಕೂಡ ಇರಬೇಕು, ಜಾಸ್ತಿ ಕ್ರೀಮ್ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಆ್ಯಂಡ್ ಬ್ಲ್ಯಾಕ್ ಕಲರ್ ಕ್ರೀಮ್ನಲ್ಲಿ ತರೋದು ತುಂಬಾ ಕಷ್ಟ, because ನೀವು ಎಷ್ಟೇ ಬ್ಲ್ಯಾಕ್ ಕಲರ್ ಆ್ಯಡ್ ಮಾಡ್ತಾಯಿದ್ರೆ ಕ್ರೀಮ್ ಬಂದು ಅದು ಏನಾಗುತ್ತೆ ಅಂತ ಅಂದರೆ ಬ್ರೌನಿಶ್ ಆಗಿ ಬರುತ್ತೆ. ಇಲ್ಲ ಅಂದರೆ ಅತೀ black colour gel colour add ಮಾಡಿದ್ರೆ ಪೂರ ಏನಿದೆ ಕ್ರೀಮ್ ಅದು ಒಂಥರ ಕಹಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕಲರ್ ಆ್ಯಡ್ ಮಾಡೋದು ತಪ್ಪು. ಅಂದರೆ ಹೆವಿಯಾಗಿ, ಲೈಟಾಗಿ ಪರವಾಗಿಲ್ಲ ಅಪರೂಪಕ್ಕೆ ತೊಗೊಳ್ಳೋದು, ಬಟ್ ಹೆವಿಯಾಗಿ ಯೂಸ್ ಮಾಡೋದು ತುಂಬಾ ತಪ್ಪು. ಸೊ ಅದಕ್ಕೋಸ್ಕರ ನಾನು ಕಲರಲ್ಲಿ ಆ್ಯಡ್ ಮಾಡಲಿಲ್ಲ, ನ್ಯೂಟ್ರಲ್ ಗ್ಲೇಸ್ನಲ್ಲಿ ಒಂದು ಡ್ರಾಪ್ ಆಗೋಷ್ಟು ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡಿದ್ದು. ಆ್ಯಂಡ್ ಅದಾದಮೇಲೆ ಇದನ್ನು ನೀಟಾಗಿ ಡ್ರಿಪ್ಪಿಂಗ್ನ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಇದನ್ನು ಪೂರಾ cake ಮೇಲೆ ನೀಟಾಗಿ ಸ್ಪ್ರೆಡ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಜಾಸ್ತಿ ಪ್ರೆಷರ್ ಕೊಡೋದಕ್ಕೆ ಹೋಗ್ಬೇಡಿ, ಲೈಟಾಗಿ ಸ್ಪ್ರೆಡ್ ಮಾಡಿ, ಇಲ್ಲಾಂದರೆ ಕ್ರೀಮ್ ಜೊತೆ ಸ್ಮಚ್ ಆಗುತ್ತೆ. ಸೊ ಇವಾಗ ಸ್ಪ್ರೆಡ್ ಮಾಡಾಯಿತು. ಆ್ಯಂಡ್ ನೋಡ್ತಾರೆ ಬ್ಲ್ಯಾಕ್ ಕಲರ್ ಎಷ್ಟು ಡಾರ್ಕಾಗಿ ಕಾಣ್ತಿದೆ ಅಂತೇಳಿ. ತುಂಬ ಸಿಂಪಲಾಗಿರಬೇಕಿತ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಜಸ್ಟ್ ಇಲ್ಲಿ ಡ್ರಾಪ್ ಡ್ರಾಪ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವಿಲ್ಲಿ ಪೈಪಿಂಗ್ ಬ್ಯಾಗ್ನಲ್ಲಿ ವಿ ಕಟ್ನ ಹೊಡೆದು ಲೀಫ್ ರೀತಿ ಮಾಡ್ಕೊಂಡು ಹೋಗ್ಬೋದು. ನಾನು ಜಾಸ್ತಿ ಏನು ಡೆಕೋರೇಟಿವ್ ಮಾಡಿಲ್ಲ, because ಅವ್ರಿಗೆ ಕ್ರೀಮ್ ಕೂಡ ತುಂಬ ಕಡಿಮೆ ಬೇಕಿತ್ತು. ಆ್ಯಂಡ್ ಡಿಸೈನ್ ವೈಸ್ ನಾನು ತುಂಬ ಸಿಂಪಲಾಗಿ ಇಟ್ಟಿದ್ದೀನಿ, ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸಿಂಪಲಾಗಿ ಕಲರ್ ಕಾಂಬಿನೇಷನ್ ಅವರು ಪರ್ಫೆಕ್ಟಾಗಿರಬೇಕು ಅಂತ ಹೇಳಿದರು. ಸೊ ಅದರಿಂದ ಆ್ಯಂಡ್ ಇಲ್ಲಿ ನಾನು ಬ್ಲ್ಯಾಕ್ ಕಲರ್ ಏನೋ ನ್ಯೂಟ್ರಲ್ ಗ್ಲೇಸಿಂದ ಮಾಡಿದೆ, ವೈಟ್ ನಾರ್ಮಲ್ ಕ್ರೀಮ್ ಕಲರ್ ಇದ್ದೇ ಇರುತ್ತೆ, ಬಟ್ ಇಲ್ಲಿ ಗೋಲ್ಡನ್ ಕಲರ್ ತರೋದು ಇರೋದು. ಸೊ ಇಲ್ಲಿ ನೀವು ಬೇಕಿದ್ದರೆ ಈ ಒಂದು ಸ್ಟೇಜ್ನಲ್ಲಿ ಗೋಲ್ಡನ್ ಕಲರ್ನ ಬಂದು ಗೋಲ್ಡನ್ ಡಸ್ಟ್ ಬರುತ್ತಲ್ಲ, ಸೊ ಅದರಲ್ಲಿ ಆಯಿಲ್ನ ಆ್ಯಡ್ ಮಾಡಿ ಅದನ್ನು ಡ್ರಿಪ್ಪಿಂಗ್ ಟೈಪ್ ಯೂಸ್ ಮಾಡ್ಬೋದು. ಬಟ್ ನಾನು ಇಲ್ಲಿ ಡ್ರಿಪ್ಪಿಂಗ್ ಆಲ್ರೆಡಿ ಆಗಿದೆ, ಸೊ ಅದನ್ನು ನಾನು ಗೋಲ್ಡನ್ ಕಲರಲ್ಲಿ ಡ್ರಿಪ್ಪಿಂಗ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂಥೇಳಿ ಫಸ್ಟಿಗೆ ಸ್ಪ್ರೇ ಮಾಡಿ ನೋಡಿದೆ. ಬಾರ್ಡರ್ಸ್ಗಳನ್ನ ನಾನು ಏನು ಮಾಡಿದ್ದೀನಿ ಅದ್ರ ಮೇಲೆ ಸ್ಪ್ರೇ ಮಾಡಿ ನೋಡಿದೆ, ಅಟ್ಲೀಸ್ಟ್ ಅದು ಹೈಲೈಟ್ ಆಗಲಿ ಅಂಥೇಳಿ. ಬಟ್ ಅಷ್ಟು ಪ್ರಾಪರಾಗಿ ನನಗೆ ಕಾಣಲಿಲ್ಲ. ಸೊ ಸೈಡಲ್ಲೆಲ್ಲ ಸ್ಪ್ರೇ ಮಾಡಿದೆ, ಅಷ್ಟೊಂದು ಡಾರ್ಕಾಗಿ ಏನು ಕಾಣಲಿಲ್ಲ, because quantity ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ, ಆವಾಗ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಾದಮೇಲೆ ನಾನು ಇಲ್ಲ ಈ ರೀತಿ ವೇಸ್ಟಾಗಿ ಪ್ರಯತ್ನ ಮಾಡೋದು ಬೇಡ, ಶೈನಿಂಗ್ ಅಂತೂ ಬಂತು, ನೀವೇ ನೋಡ್ತಾ ಇರ್ಬೋದು ಮಧ್ಯ ಸೆಂಟರ್ನಲ್ಲಿ ಒಂದು ಶೈನಿಂಗ್, ಒಳ್ಳೆ ಶೈನಿಂಗ್ ಇದೆ. ಸೊ ಆ ರೀತಿ ಶೈನಿಂಗ್ ಬಂತು. ಬಟ್ ಆದರೂ ಕೂಡ ನನಗೆಲ್ಲೋ ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಸ್ಪ್ರೇನ ನಿಲ್ಲಿಸ್ಬಿಟ್ಟು ಸಕ್ಕರೆ ಬರುತ್ತೆ ಗೊತ್ತಾ, ನಾರ್ಮಲ್ ಸಕ್ಕರೆ, ನೀವು ಟೀ ಕಾಫಿಗೆಲ್ಲ ಹಾಕುವಂಥ ಸಕ್ಕರೆನೇ, ಅದಕ್ಕೆ ಗೋಲ್ಡನ್ ಡಸ್ಟ್ನ ಆ್ಯಡ್ ಮಾಡಿ ಈ ರೀತಿ ಸ್ಪ್ರಿಂಕಲ್ಸ್ ರೀತಿ ಮಾಡಿಕೊಡೆ. ಸೊ ಹೋಮ್ ಮೇಡೇನೆ, ಗೋಲ್ಡನ್ ಡಸ್ಟ್ ಇದ್ದರೆ ಸಾಕು, ಆರಾಮಾಗಿ ಡೆಕೋರೇಟಿವ್ ಐಟಮ್ಸ್ಗಳನ್ನ ಮನೆಯಲ್ಲೇ ಮಾಡ್ಕೊಬೋದು. ಗೋಲ್ಡನ್ ಡಸ್ಟು, ಕಾಪರ್ ಡಸ್ಟು, ಹಾಗೆ ಸಿಲ್ವರ್ ಡಸ್ಟ್ ಕೂಡ ಬರುತ್ತೆ ಆ್ಯಂಡ್ ಕಲರ್ಫುಲ್ ಡಸ್ಟ್ ಕೂಡ ಬರುತ್ತೆ. ಅವೆಲ್ಲ ಎಡಿಬಲೇನೆ, ಅಂದರೆ ತಿನ್ನೋಕೆ ಬಳಸೋವಂಥದ್ದೇನೆ. ಸೊ ಅದರಿಂದ ಸೊ ಕೈಯೆಲ್ಲ ಫುಲ್ ಗೋಲ್ಡ್ ಗೋಲ್ಡ್ ಆಗೋಯ್ತು ಆಯಿತಾ. ಸೊ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೊಂಡೆ. ಆ್ಯಂಡ್ ಅದಾದಮೇಲೆ ಮಧ್ಯದಲ್ಲಿ ವಿಶಸ್ನ ನಾನಿಲ್ಲಿ ಬರ್ಕೊತಾ ಇದ್ದೀನಿ. ಸೊ ಇಲ್ಲಿ ವಿಶಸ್ ಬಂದು ಹ್ಯಾಪಿ ಬರ್ತ್ಡೇ ಬಂದು ಬ ಬಾಯ್ ನೇಮ್ ಬಂದು ಸುನೀಲ್ ಅಂತೇಳಿ. ಸೊ ಅದರಿಂದ ನಾನಿಲ್ಲಿ ಹ್ಯಾಪಿ ಬರ್ತ್ಡೇ ಸುನೀಲ್ ಅಂತ ಹೇಳಿ ಬರ್ಕೊಂಡೆ. ಸೊ ಇದು ಬರ್ದಾದಮೇಲೆ ನಮ್ಮ ಒಂದು cake ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಬಟ್ ಡಿಸೈನ್ ತುಂಬಾ ಸಿಂಪಲ್ ಆಗಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನನಗನ್ಸೋ ಪ್ರಕಾರ. ಆ್ಯಂಡ್ I hope ನಿಮಗೂ ಕೂಡ ಈ ಒಂದು ಕಲರ್ ಕಾಂಬಿನೇಷನ್ ಹಾಗೆ ಈ ಒಂದು ಡಿಸೈನ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಅದರಲ್ಲೂ ನಾನು ಮಾಡೋಂಥ ಡಿಸೈನ್ಸ್ಗಳೇನಿದೆ ಅದು ನಾನು ಹೆವಿ ಡೆಕೋರೇಟಿವ್ ಆಗಿ ಮಾಡೋದಕ್ಕೆ ಹೋಗಲ್ಲ, because ತುಂಬ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರೋರು ತುಂಬ ಅಂದರೆ ತುಂಬ ಬಿಗಿನರ್ಸ್ಗಳು ಕೂಡ ಇದ್ದಾರೆ. ಸೊ ಅಂಥವ್ರಿಗೆ ಇಷ್ಟರ ಮಟ್ಟಿಗೆ ಮಾಡಬೇಕಾ, ನಂಗೆ ನಿಜವಾಗ್ಲೂ ಮಾಡೋಕ್ಕಾಗತ್ತಾ ಅನ್ನೋ ಥರ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಆದಷ್ಟು ಸಿಂಪಲ್ ಡಿಸೈನ್ಸ್ಗಳನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಡಿಸೈನ್ ಯಾವ ರೀತಿ ಮಾಡ್ತೀರೋ ಅದು ಮ್ಯಾಟರ್ ಆಗುತ್ತೆ, ಬಟ್ ಯಾವ ರೀತಿ ಕಲರ್ ಕಾಂಬಿನೇಷನ್ ಇಡ್ತೀರಾ, ಯಾವ ರೀತಿ ಫಿನಿಶಿಂಗ್ ಕೊಡ್ತೀರಾ, ಟೇಸ್ಟ್ ಯಾವ ರೀತಿ ಕೊಡ್ತೀರಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಅದರಿಂದ ಆದಷ್ಟು ನಿಮ್ಮ ಒಂದು ಟೇಸ್ಟ್ ಅಂದರೆ ನಿಮ್ಮ ಒಂದು ಕೇಕ್ನ ಟೇಸ್ಟ್ ಏನಿದೆ ಅದನ್ನು ಮೇಂಟೈನ್ ಮಾಡಿ, ಜೊತೆಗೆ ಡೆಕೋರೇಷನ್ ಬಗ್ಗೆ ಕೂಡ ಸ್ವಲ್ಪ ಧ್ಯಾನ ವಹಿಸಿ. ಫಿನಿಶಿಂಗ್ ಹೋಗ್ತಾ ಹೋಗ್ತಾ ನೀವು ಖಂಡಿತ ಫಿನಿಶಿಂಗ್ ಪ್ರಾಪರಾಗಿ ಬಂದೇ ಬರುತ್ತೆ, ನಮಗೆ ಒಂದು ಅಂದಾಜಾಗುತ್ತೆ ಯಾವ ರೀತಿ ಫಿನಿಶಿಂಗ್ ಕೊಡೋದು ಏನು ಅಂತ ಹೇಳಿ. ಸೊ ಅದರಿಂದ ಫಿನಿಶಿಂಗ್ ಕೂಡ ಹೋಗ್ತಾ ಹೋಗ್ತಾ ಅದ್ರ ಪಾಡಿಗೆ ಅದು ಸರಿ ಆಗುತ್ತೆ. ಬಟ್ ಡೆಕೋರೇಷನ್ ಟೇಸ್ಟ್ ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಬಾರ್ಡರ್ಗೂ ಕೂಡ ನಾನು ಗೋಲ್ಡನ್ ಸ್ಪ್ರಿಂಕಲ್ಸ್ನ ರೆಡಿ ಮಾಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿಕೊಂಡೆ. ಸೊ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ I hope ಇವತ್ತಿನ ಒಂದು simple black gold white combination cake ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀರಿ. ಸೊ ಇಷ್ಟ ಆಗಿದರೆ ನಿಮಗೆ ಗೊತ್ತೇ ಇದೆ, ಪ್ಲೀಸ್ ಲೈಕ್ನ ಮಾಡಿ, ಹಾಗೆ ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ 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 ಸಪೋರ್ಟ್ನ ಮಾಡಿ. And thank you so much watching. Stay tune, bye, see, keep supporting me and love you all.